ಪಿಶಾಚ ಬಾಧೆ ಪರಿಹಾರ ಬೇ ಆಗಬೇಕಾ ಈ ಭೈರವಿ ಸ್ಥಾನ. ಇನ್ನು ಶತ್ರು ಸಂಹಾರ ಆಗ್ಬೇಕಾ ಬಗುಳಾಮುಖಿಯ ದಿವ್ಯ ಚಕ್ರ ಇಲ್ಲಿ.
ಕರೆದಾಗ ಮುತ್ತೈದೆ ಹೋಗದೇನೆ ಇರಬೋದೆ, ಬಾರಮ್ಮ ಹೋಗೋಣ ಕುಂಕುಮ ಕಾಯೋಣ.
ಇನ್ನು ಹಣದ ಸಮಸ್ಯೆ ಪರಿಹಾರ ಆಗಬೇಕು ಅಂತಿದ್ರೆ ಮಹಾ ಷೋಡಶಿ ತ್ರಿಪುರ ಸುಂದರಿ ದೇವಿಯ ಶ್ರೀಚಕ್ರ ಇಲ್ಲಿದೆ.
ಅನಾದಿ ಕಾಲದಿಂದಲೂ, ಅಂದರೆ ಪಾಂಡವರು ಇದ್ದಂತಹ ಕಾಲದಿಂದಲೂ ಮಹಾನ್ ತಾಂತ್ರಿಕರು ಪೂಜೆ ಮಾಡಿ ತಮ್ಮ ಶಕ್ತಿಯನ್ನೆಲ್ಲ ಬಿಂಬದೊಳಗೆ ಬರಮಾಡಿಕೊಂಡಿರುವಂತಹ ಜಾಗವೇ ಈ ಪಾಂಡವಪುರದ ಸತ್ಯ ಶ್ರೀ ಕ್ಷೇತ್ರ ಭೈರವಿ ಕ್ಷೇತ್ರ. ಈ ಕ್ಷೇತ್ರದ ಚೈತನ್ಯ ಭೈರವಿ ದೇವಿಯಾದರೂ ಕೂಡ ಇಲ್ಲಿ ಬಗುಳಾಮುಖಿ ಎಂಬ ದೇವಿ ಉಪಾಸನದ ಶಕ್ತಿಯಾಗಿದ್ದಾಳೆ. ಬಗುಳಮುಖಿ ಎಂದರೆ ತಂತ್ರವಿದ್ಯೆಯಲ್ಲಿ ಮೂರನೇ ವಿದ್ಯೆ. ಈ ಬಗುಳಮುಖಿ ದೇವಿಯ ಬಹಳ ದೊಡ್ಡ ಉಪಾಸಕರು ಈ ದೇವಸ್ಥಾನದ ಸಣ್ಣ ಅಪ್ಪಾಜಿ ಎಂದೇ ಖ್ಯಾತಿಯಾಗಿರುವಂತಹ ರಾಜಾ ಭಟ್ ಸಣ್ಣ ಅಪ್ಪಾಜಿ.
ಭೈರವಿ ಪ್ರತ್ಯಂಗಿರ ಶ್ರೀ ಪಾಂಡವಪುರ ಅಂಬಾವನ ಮಠ. ಇಲ್ಲಿ ಭೈರವಿ ಪ್ರತ್ಯಂಗಿರ ತಾಯಿಯ ಆರಾಧನೆ ಬಹಳ ಮಹತ್ವವಾದ. ಪಾಂಡವರು ಪೂಜೆ ಮಾಡಿದಂತಹ ತಾಯಿಯ ಮೂಲ ಸನ್ನಿಧಾನ ಇಲ್ಲಿದೆ. ಅದರಿಂದ ಬಂದಂತವರ ಭಕ್ತರ ಮನೋರಥಗಳೆಲ್ಲವೂ ಕೂಡ ಈಡೇರ್ತಾ ಇದೆ. ಭಕ್ತರೇ, ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ಇಲ್ಲಿ ಸಾಮೂಹಿಕವಾಗಿ ಪ್ರತ್ಯಂಗಿರ ಹವನ ನಡೀತದೆ. ಅದೇ ರೀತಿ ಎಲ್ಲ ಭಕ್ತರಿಗೆ ಮಂಗಳವಾರ ಮಂಗಳವಾರ ದರ್ಶನ ಮಾಡ್ಲಿಕ್ಕೆ ಎಲ್ಲದಕ್ಕೂ ಕೂಡ ಅವಕಾಶ ಇದೆ. ಇನ್ನು ವಿಶೇಷ ಪ್ರತ್ಯಂಗಿರ ಪೂಜೆ ಅಂತಲೂ ವಿಶೇಷ ದಿನಗಳಲ್ಲಿ ಅಮ್ಮನವರ ಅಪ್ಪಣೆ ಆದಾಗ ಅದರ ಮೇಲೆ ಆ ವಿಶೇಷ ಪ್ರತ್ಯಂಗಿರ ಪೂಜೆಯನ್ನು ನಡೀತದೆ. ಇಲ್ಲಿ ಸಮಸ್ತ ಬಾಧೆಗಳು, ಅದು ದೇಹದ ಬಾಧೆ ಇರ್ಬೋದು, ಅಥವಾ ಮನಸ್ಸಿನ ಬಾಧೆ ಇರ್ಬೋದು, ಅಥವಾ ರೋಗ ರುಜಿನದ ಬಾಧೆ ಇರ್ಬೋದು, ಇಂತಹ ಬಾಧೆಗಳಿಂದ ಮುಕ್ತರಾಗಬೇಕಾದ್ರೆ ತಾಯಿಯ ಆರಾಧನೆ ವಿಶೇಷವಾದಂತಹ ಫಲ ಕೊಡ್ತದೆ. ಯಾಕಂದ್ರೆ ಆಕೆಯ ಧ್ಯಾನ ಶ್ಲೋಕನೇ ಅದು. ನಾರಸಿಂಹಿ ಅಂತ ಹೇಳ್ತೇವೆ, ಭೈರವಿ ಭಾರ್ಯಾಂ ರಕ್ಷತು ಭೈರವಿ ಅಂತ ಹೇಳಿ ಸಪ್ತಶತಿಯ ಒಂದು ಮೂಲ ವಾಕ್ಯ. ಭೈರವಿಯ ಆರಾಧನೆ ಮಾಡೋದ್ರಿಂದ ಭಾರ್ಯಾಂ ರಕ್ಷತು, ಭಾರ್ಯಾಂ ಹೇಳಿದ್ರೆ ಏನು? ನಮ್ಮ ಸಂಸಾರವನ್ನು ರಕ್ಷಣೆ ಮಾಡು ಅಂತ ಹೇಳುವಂತಹ ಪ್ರಾರ್ಥನೆಯೇ ಭೈರವಿಯ ಪ್ರಾರ್ಥನೆ. ಅದೇ ರೀತಿ ಸಿಂಹೀಂ ಸಿಂಹಮುಖೀಂ ಸಖೀಂ ಭಗವತಃ ಶ್ರೀ ಭೈರವ ಸ್ಥೂಲಸತ್ ಸ್ಥೂಲ ಸ್ಥೂಲ ಕಪಾಲ ಪಾಶ ಡಮರುಗ ವ್ಯಾಘ್ರಾಗ್ರ ಹಸ್ತಾಂಬುಜಂ ದಂಶ್ರ ಕೋಟಿ ವಿಶಂಕಟಾಸ್ಯ ಗುಹಕ ಆರಕ್ತ ನೇತ್ರತ್ರಯೀಂ ಬಾಲೇಂದುದ್ಯುತಿ ಮೌಲಿತಾಂ ಭಗವತೀಂ ಪ್ರತ್ಯಂಗಿರಾಂ ಭಾವಯೇತ್ ಅಂತ. ತಾಯಿಯ ಸ್ಮರಣೆ, ತಾಯಿ ಅಂತ ಹೇಳ್ಬೇಕಾದ್ರೆ ತಾಯಿಗೆ ಇದಮಿತ್ತಮಾದಂತಹ ರೂಪ ಇಲ್ಲ. ಆಕೆ ಮಗುವನ್ನು ಪ್ರೀತಿ ಮಾಡ್ಬೇಕಾದ್ರೆ ಅದೊಂದು ರೂಪ. ಅದೇ ರೀತಿ ಮಗುವಿಗೆ ಶಿಕ್ಷಣ ಕೊಟ್ಟು ಅವನಿಗೆ ವಿದ್ಯಾಭ್ಯಾಸ ಕಲಿಬೇಕಾದ್ರೆ ಅದಕ್ಕಾದಂತಹ ಒಂದು ರೂಪ. ಇನ್ನು ಮಗು ತಪ್ಪು ಮಾಡಿದಾಗ ಅದನ್ನು ಹೊಡೆದು ಸರಿಯಾದ ಮಾರ್ಗದಲ್ಲಿ ನಡೆಸ್ಕೊಂಡು ಬರಬೇಕಾದ್ರೆ ಅದಕ್ಕಾದದ್ದೇ ಒಂದು ರೂಪ. ಹಾಗೆ ತಾಯಿಗೆ ಯಾವುದೂ ಕೂಡ ರೂಪ ಅದು ನಮ್ಮ ಕಾಲ್ಪನಿಕ, ಆ ಸಮಯ ಸಂದರ್ಭಕ್ಕೆ ಮಾತ್ರನೇ ಬಿಟ್ರೆ, ಯಾಕಂದ್ರೆ ಜೋರು ಮಾಡ್ಬೇಕಾದ್ರೆ ಮುಖದ ಭಾವ, ಅವನ ಒಳಗಿನ ರಸದ ಒಂದು ಭಾವ, ಅದು ಎಲ್ಲವೂ ಕೂಡ ವ್ಯತ್ಯಾಸ ಆಗ್ತದೆ. ಅದೇ ರೀತಿ ಪ್ರೀತಿ ಮಾಡ್ಬೇಕಾದ್ರೆ ಆ ಮುಖದ ಭಾವನೂ ಕೂಡ ವ್ಯತ್ಯಾಸ ಆಗ್ತದೆ. ಶಿಕ್ಷೆ ಕೊಡ್ಬೇಕಾದ್ರೂ ರಕ್ಷೆ ಮಾಡ್ಬೇಕಾದ್ರೂ ಯಾವುದೂ ಕೂಡ ಒಂದೇ ಭಾವ, ಒಂದೇ ಮಾತಿನ ಬಿರುಸು ಇರೋದಿಲ್ಲ. ಹಾಗೆ ಭೈರವಿ ಪ್ರತ್ಯಂಗಿರ ತಾಯಿಯ ಸನ್ನಿಧಾನದಲ್ಲಿ ಎಲ್ರೂ ಬಂದು ಭಾಗವಹಿಸ್ರಿ. ನೀವು ಅಮಾವಾಸ್ಯೆ ಅಮಾವಾಸ್ಯೆ ಬಂದು ಭಾಗವಹಿಸೋದ್ರಿಂದ ನಿಮ್ಮ ಸಮಸ್ತ ದೃಷ್ಟಿದೋಷಗಳೆಲ್ಲವೂ ಕೂಡ ಪರಿಹಾರ ಆಗ್ತದೆ. ಇನ್ನು ಮಂಗಳವಾರ ಬಂದು ತಂಬಿಟ್ಟಿನ ಆರತಿ ಎಲ್ಲ ಮಾಡೋದ್ರಿಂದ ನಿಮ್ಮ ಪಾಪಗಳು ಪರಿಹಾರ ಆಗ್ತದೆ. ಇನ್ನು ವಿಶೇಷ ಪೂಜೆಯ ಅವಕಾಶನೂ ಇದೆ, ಅದರಲ್ಲೂ ಕೂಡ ಭಾಗವಹಿಸುವವರು ಭಾಗವಹಿಸಿ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳಿ ಮಠದ ವತಿಯಿಂದ ನಿಮ್ಗೆಲ್ರಿಗೂ ಆಶೀರ್ವಾದ.
ಇನ್ನು ಈ ದೇವಸ್ಥಾನದ ಅಪ್ಪಾಜಿ ಎಂದು ಹೆಸರುವಾಸಿಯಾಗಿರುವಂತಹ ಭೈರವಿ ಅಮ್ಮನವರು ಹರಿದ್ವಾರದಲ್ಲಿ ನಿರಂಜನಿ ಅಖಾಡದ ಮಹಾಮಠಾಧೀಶ್ವರಿ ಆಗಿದ್ದರೂ ಕೂಡ ಪ್ರತಿ ಅಮಾವಾಸ್ಯೆಗೆ ತಪ್ಪದೇ ಈ ಪಾಂಡವಪುರದಲ್ಲಿ ಬಂದು ಭೈರವಿ ಅಮ್ಮನವರ ದರ್ಶನ ಪಡೆದು ಅಮ್ಮನವರ ಕೃಪಕಟಾಕ್ಷಕ್ಕೆ ಪಾತ್ರರಾಗುತ್ತಾರೆ. ಈ ದೇವಸ್ಥಾನದಲ್ಲಿರುವಂತಹ ಶ್ರೀ ಭೈರವಿ ಅಮ್ಮನವರ ವಿಗ್ರಹವು ಧಾತು ವಿಗ್ರಹ ಎಂದು ಪರಿಗಣಿಸಲಾಗಿದೆ. ಧಾತು ವಿಗ್ರಹ ಎಂದರೆ ಜೀವಾಂಶ ತುಂಬಿರುವಂತಹ ವಿಗ್ರಹವಾಗಿದೆ. ಭೈರವಿ ಅಮ್ಮನವರ ದಿವ್ಯ ಆತ್ಮದಿಂದ ಹೊರಬಂದಿರುವಂತಹ ಗಣಪತಿ ವಿಗ್ರಹವು ನೋಡಲು ಮಾಂತ್ರಿಕ ತಾಯ್ತಗಳಿಂದ ಕಟ್ಟಿಹಾಕಿರುವಂತಿದೆ. ಏಕೆಂದರೆ ಈ ಕ್ಷೇತ್ರಕ್ಕೆ ಬರುವಂತಹ ಭಕ್ತಾದಿಗಳ ಮೈಯಲ್ಲಿ ಯಾವುದಾದರೂ ಪೀಡೆ ಪಿಶಾಚಿ ಪ್ರೇತಾತ್ಮಗಳ ಆತ್ಮವಿದ್ದರೆ ಆ ಆತ್ಮಗಳನ್ನು ಹೊರತೆಗೆದು ಆತ್ಮಗಳನ್ನು ಗಣಪತಿಯೇ ಹಿಡಿದಿಟ್ಟುಕೊಳ್ಳುತ್ತದೆ ಎಂಬುದು ನಂಬಲಾಗಿದೆ. ಈ ಗಣಪತಿಯ ಹೆಸರು ಪೈಶಾಚ ಗಣಪತಿ, ಅಸ್ಥಿ ಪಿಶಾಚಿ ಗಣಪತಿ ಎಂದು.
ಈ ದೇವಸ್ಥಾನದಲ್ಲಿ ವಿಶೇಷ ದಿನಗಳೆಂದು ನಡೆಸುವಂತಹ ಬಗಳಮುಖಿ ಅಮ್ಮನವರ ಹೋಮದಿಂದ ಎಷ್ಟೋ ಭಕ್ತಾದಿಗಳು ತಮ್ಮ ಕಷ್ಟದಿಂದ ಹೊರಬಂದು ಸುಖಮಯವಾದಂತಹ ಜೀವನವನ್ನ ನಡೆಸುತ್ತಿರುವ ಉದಾಹರಣೆಗಳು ಬಹಳಷ್ಟು ಇವೆ.
ಪಾಂಡವಪುರದ ಈ ಪವಿತ್ರವಾಗಿರ್ತಕ್ಕಂತಹ ಕ್ಷೇತ್ರದಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿಗಳು ಇಲ್ಲಿ ವಿರಾಜಮಾನವಾಗಿವೆ. ಬಹು ಪೂರ್ವಿ ಕಾಲದಿಂದಲೂ, ಅಂದ್ರೆ ಸನಾತನ ಶಬ್ದ ಹಾಕಿದ್ರೆ ಸ್ವಲ್ಪ ಕಷ್ಟ, ಅದು ಸನಾತನ ಅಂದ್ರೆ ಅನಾದಿ ಕಾಲದಿಂದಲೂ ದೊಡ್ಡ ದೊಡ್ಡ ಮಹನೀಯರು, ಅದು ತಾಂತ್ರಿಕರು ಪೂಜೆ ಮಾಡಿಕೊಂಡು ತಮ್ಮ ಶಕ್ತಿಯನ್ನ ಬಿಂಬದೊಳಗೆ ಆವಾಹನೆ ಮಾಡಿ ಬಿಟ್ಟಂತಹ ಜಾಗ ಇದು ಶ್ರೀ ಭೈರವಿ ಕ್ಷೇತ್ರ. ಇದು ದೇವಸ್ಥಾನ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂದ್ರೆ ಇಲ್ಲಿ ತಂತ್ರ ಪ್ರದೇಶ ಇದು. ತಂತ್ರ ಅಂದ್ರೆ ನಡೆ, ನಡೆ ಅಂದ್ರೆ ಗತಿ. ಅಯ್ಯೋ ನೀನೇ ಗತಿ ಅಂತಾರೆ ನೋಡಿ, ಹಾಗೆ ಗತಿ ಅಂದ್ರೇನು? ನಡೆ ಅಂದ್ರೆ ವಿಜ್ಞಾನ. ಇಲ್ಲಿ ದಿವ್ಯ ಆತ್ಮಗಳ ಸಂಗಮ ಇದೆ. ಒಳಗೆ ಭೈರವಿ ಅಂತಕ್ಕಂಥ ಒಂದು ಮಹಾಶಕ್ತಿ ನೀವು ಅಲ್ಲಿ ನೋಡಿದ್ರೆ ಗೊತ್ತಾಗತ್ತೆ. ಅದು ಒಂದು ಮೂರ್ತಿ ತರ ಕಂಡರೂ ಅದು ಮೂರ್ತಿ ಅಲ್ಲ, ಆ ಕಣ್ಣು ನಮ್ಮ ಹತ್ರ ಮಾತಾಡತ್ತೆ. ಅಂತಹ ತಾಯಿಯ ದರ್ಶನ ಮಾತ್ರದಿಂದ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ತೀರ್ ಹೋಗುತ್ತೆ. ನಾನು ಹರಿದ್ವಾರದಲ್ಲಿ ನಿರಂಜನಿ ಅಖಾಡದ ಮಹಾಮಂಡಲೇಶ್ವರಿ ಆಗಿದ್ರೂ ಕೂಡ ಅಲ್ಲಿಂದ ಪ್ರತಿ ತಿಂಗಳು ಅಮಾವಾಸ್ಯೆಗೆ ಈ ದೇವಿಯ ದರ್ಶನಕ್ಕೆ ನಾನು ಬರ್ತೇನೆ. ಪ್ರತಿಯೊಬ್ಬರ ಕಷ್ಟ ಇದು ಖಂಡಿತ ಇಲ್ಲಿ ಪರಿಹಾರ ಆಗತ್ತೆ, ಅನುಮಾನವೇ ಇಲ್ಲ. ಇಲ್ಲಿ ಇರ್ತಕ್ಕಂಥ ಒಂದು ಮಹಾ ಚೈತನ್ಯ ಭೈರವಿ ಆದ್ರೆ, ಮತ್ತೊಂದು ಬಗುಳಾಮುಖಿ ಇಲ್ಲಿ ಉಪಾಸನಾ ಶಕ್ತಿ. ಬಗುಳಾಮುಖಿ ತಂತ್ರದಲ್ಲಿ ಒಂದು ಮೂರನೆಯ ವಿದ್ಯೆ. ಆ ಬಗುಳಾಮುಖಿಯ ದೊಡ್ಡ ಉಪಾಸಕರು ಇಲ್ಲಿನ ಅಪ್ಪಾಜಿಗಳು. ಅವರನ್ನ ಸಣ್ಣಪ್ಪಾಜಿ ಅಂತ ಕರೀತಾರೆ. ಅತಿ ಸಣ್ಣ ವಯಸ್ಸಲ್ಲೇ ಹಿಮಾಲಯದಲ್ಲಿ ದೊಡ್ಡ ದೊಡ್ಡ ಗುರುಗಳಿಂದ ದೊಡ್ಡ ದೊಡ್ಡ ವಿದ್ಯೆಗಳನ್ನು ಅಭ್ಯಾಸ ಮಾಡಿ ಬಹು ಶಕ್ತಿಯನ್ನು ಸಂಪಾದಿಸಿರ್ತಕ್ಕಂತಹ ಸಣ್ಣಪ್ಪಾಜಿ ಅವರು ಮಾಡುವ ಬಗುಳಾಮುಖಿ ಹೋಮದಿಂದಲೇ ಅದೆಷ್ಟೋ ಜನದ ಕಷ್ಟ ಕಾರ್ಪಣ್ಯಗಳು ಇಲ್ಲಿ ತೀರಿ ಹೋಗಿದೆ. ಆ ಬಗುಳಾಮುಖಿಯ ಮತ್ತೊಂದು ರೂಪವೇ ಮಹಾಪ್ರತ್ಯಂಗಿರಾ ದೇವಿ. ಅವಳು ಇಲ್ಲಿ ವಿರಾಜಮಾನಳಾಗಿದ್ದಾಳೆ.